Hey guys, good morning. ಮಾತೆಲ್ಲ ಚಲರ್ ಮಾತೆಲ್ಲ ಸೌಖ್ಯ ಇರ್ತದೆ, ಯಾನ ಸೌಖ್ಯಲ್ಲೇ. ಸೊ ಮಸ್ತ್ ದಿನ ಬೊಕ್ಕ ಇನಿ ಲಾಗ್ ಮಂತೊಂದುಲ್ಲೆ. ಸುಮಾರು ಪಂಡ ಸುಮಾರು ದಿನ ಲಾಗ್ ಮನ್ಪಂತೆ. ಅಂಚ ಇನಿ ಯಾನ ಅಕ್ಕನಡೆ ಪೋಂದುಲ್ಲೆ. ಸೊ ಅಂಚ ದಿನಿ ಲಾಗ್ ಮಂತೊಂದುಲ್ಲೆ. ಐತೆ ಬೊಳ್ಪುಲ ಅಕ್ಕನತೆ ಒಂಥರ ಡೈಲಿ ರುಟೀನ್ ಟೈಪ್ ಮನ್ಪುಗ ಬಂದು. ಸೊ ಭಯಂಕರ ಚಳಿ ಉಂಡು. ಲಕ್ಕನ ಒಂಚೂರು ಲೇಟ್ ಆಂಡ್ ಪಂಡ ಚಳಿ ಆತ, ಲಕ್ಕಿಯರ ಮನಸ್ಸು ಬರ್ಪುಜಿ. ಸೊ ಅಂಚ ಇತ್ತೆ ಫ್ರೆಶ್ ಅಪ್ ಆಯ್ನಾತೆ. ದಾಲ ಪಿದಾಡ್ತಿಜಿ, ಒಂಚೂರು ಬೇಲೆ ಆದ್ ಬೊಕ್ಕ ಪಿದಾಡ್ನ, ಒಂಜಿ ಎಲ್ಮ ಎಲ್ಮಾರೆನ ಪೋಪುನ. ಸೊ ಕೋಡೆ ನಮ್ಮ ಊರುಗು ರಾಜೇಶ್ ಕೃಷ್ಣನ್ ಬತ್ತಿತ್ತೆರ್. ಸೊ ಕೋಡೆಲ ಎಂಕ್ ಲಾಗ್ ಮಲ್ತೊಲಿ, ಬಟ್ ವೀಡಿಯೋ ಮಂತನ ಕಾಪಿರೈಟ್ ಬರುಂದಾಂಡ್. ಸೊ ಅಂಚ ಅದೇನು ಲಾಗ್ ಮನ್ಪೆರ ಪೋಯ್ಜಿ. ಒಂಚೂರು ತುಯ್ಯ ಬತ್ತ. ಕೆಲವು ಮತ್ತ ಕೆಲವು ದಿನ ಮತ್ತೆ ಎಂಕ್ ಲಾಗ್ ಮಂತೊಲಿ, ಬೊಕ್ಕ ಯಾನೆ ಒಂಚೂರು ಮಲ್ಪಂದೆ ಕುಲ್ಲುನ. ಅಂಚ ಇನಿ ಲಾಗ್ ಮಂತೊಂದುಲ್ಲೆ. ತುಕ ಏತ್ ಮತ್ತ ಪಂಡ ಯಾನ್ ರಡ್ಡ್ ಸರ್ತಿ ಪೋನಗಲ ನಿಕ್ಲೆಗ್ ತುಜಿಪದೆ ತೋಜುಂಡು ತುಮಕೂರು ಆ ಸೈಡ್ ಪೋನಗ. ತುಕ ದಾದಾನ ಎಕ್ಸ್ಟ್ರಾ ಮಿನಿ ಕಂಟೆಂಟ್ ತಿಕ್ಕುಂಡ ಪಂದ್. ಸೊ ಇನಿ ಯಾನ್ ಅಂಚ ಲಾಗ್ ಮನ್ಪೆರೆ ಸುರು ಮಂತನ. ಅಂಚ ನನ್ನ ಚಾಮ ತಾವಡತೆ ಅಮ್ಮಲ ಇನಿ ಲಕ್ನ ಒಂಚೂರು ಲೇಟ್ ಆಂಡ್ ಪಂಡ ಚಳಿ ಆತ, ಭಯಂಕರ ಚಳಿ. ಒರೆ 4 ದಿನ ಇಜ್ಜಾಂಡ್, ಇತ್ತೆ ಪಿರ ಸ್ಟಾರ್ಟ್ ಆತಂಡ್. ಅಂಚ ಯಾನ್ ಒಂಚೂರು ಬೇಲೆ ಆಯ್ಬುಕ ತಿಕ್ಕುವೆ. ಹೇ ಗೈಸ್, ಯಾನಿತ್ತೆ ಪಿದಡಿ ಒಂಜಿ ಒರ್ಮಾಂಟೆ ಒಂದತ್ತುಂಡು. ನನ್ನ ಬೋಡು ವಾಚ್ ಮತ್ತು ಫುಲ್ ಬ್ಯಾಗ್ ಮಾತ ಉಂಡು. ಐನ್ ಬೊಕ್ಕ ಪಾಡ್ ಮಾಡ್ತಿತ್ತೆ. ಅರ್ಜೆಂಟ್ ಅರ್ಜೆಂಟ್ ಪಿದಾಡ್ನ ಪಂಡ ಇಲ್ಲ ಅಡಿಗೆ ಎತ್ತನಾಗ ಲೇಟ್ ಆಪುಂಡತ. ಸೊ ಅಂಚಾದ್ ಇತ್ತೆ ಪಿದಾಡ್ನ. ಬಾಯ್, ಬೊಕ್ಕ ತಿಕ್ಕುವೆ. ಹೇ ಗೈಸ್, ನಮ್ಮ ಇತ್ತೆ ಸಕಲೇಶ್ಪುರ ರೀಚ್ ಆದ. ನನ್ನ ಹಾಸನಕ್ಕೆ ಬೋದು, ಹಾಸನದ ತುಮಕೂರು ಬರುಂಡು, ತುಮಕೂರು ಕೂಡ ಬರುಂಡು ಚಿಕ್ಕಬಳ್ಳಾಪುರ ಬಸ್ಸು ಮಸ್ತ್ ಪೋವೆರುಂಡು. ಇತ್ತೆ ಟೈಮ್ ಏತಂಡ್ ಪಂಡ 11:13 ಉಂಡು. ಎತ್ತುನ ಒಂಜಿ 5 ಗಂಟೆ ಆವು. ಅಂಚ ಎಂ ಬನ್ನಗ ಸರಿ ರೆಡಿ ಇತ್ತುಂಡು ಬಸ್. ಅಂಚ ಬತ್ತುಂಡು ಬ್ಯಾಂಗ್ಳೂರ್ ಬಸ್. ನನ್ನ ಹಾಸನ ಜಪ್ಪಡತ್ತಿ ಶೇಪ್ ಔಟ್ ಆತುಂಡು. ಅರ್ಜೆಂಟ್ ಅರ್ಜೆಂಟ್ ಪಿದಡೊಂದು ಇತ್ತುಂಡು. ಕುಜಲ್ಲ ಪೋಂಡು ಪೂರ. ಒಂಜೆಲ್ಲ ಬರ್ಪುನ ಈ ಜನ ಸೋಮವಾರ ಬರ್ಪುನ ಬಂದಲ್ಲ. ಅಕ್ಕ ಬತ್ತಂಡ ಕಾಸು ಸ್ಯಾಲ್ರಿ ಬೋನಸ್ ತಿಕ್ಕುಜಿ. ಸೊ ಅಂಚಾದ್ ಬರ್ಪುಜೆನ. ಅಂಚ ಯಾನೆ ಬೋಡಾತಿ ಒಂಚೂರು ಉಂದು ಹಾಂ ಬರ್ತಾರೆ. ಅಂಚ ಒಂಚೂರು ಕೊರ್ರೆಗಿತ್ತು. ಅಂಚ ಇದು ಪೋಂದಿಪ್ಪುನ ಅಂಚ ಪೋಂದಿಪ್ಪುನ ಪಂಡ ಅಲ್ಲಿಗೆ ಬರ್ರಾಪುಜಿ, ನಮ್ಮನೆ ಕೊಂಡೊತ್ತು ಕೊರೊಡಾಪುಂಡು. ಸೊ ಅಂಚ ಪೋಪುನ. ಓಕೆ ಗೈಸ್, ಯಾನ್ ಬೊಕ್ಕ ಮಿನಿ ಲಾಗ್ ಕಂಟಿನ್ಯೂ.
ಹೇ ಗಾಯ್ಸ್, ನಾಲ್ ನಾಲರೆಕ್ ಯಾನ್ ಅಕ್ಕನ ರೂಮುಗು ರೀಚ್ ಆಯೆ. ಗೈಸ್, ಯಾನ್ ಇಲ್ಲದ್ದು ಪೋನಾಗ ಅಕ್ಕಗ್ ಪುಳಿಮುಂಚಿ ಕೊನೊದಿತ್ತೆ. ಐಟ್ ಬೊಕ್ಕ ಅಕ್ಕ ವನಸ್ ಮಂತುದಲ್. ಅಂಚನೆ ಊರುಡ್ದು ಬನ್ನಗ ಕೋರಿ ರೊಟ್ಟಿದ ಒಂದು ಅಂಗಡಿ ರೊಟ್ಟಿ, ಪೇಪರ್ ರೊಟ್ಟಿ ಉಂಡತ, ಐನ್ ಪತ ಬತ್ತಿತ್ತೆ. ಸೊ ಒಂಜಿ ಐನ್ ಪ್ಯಾಕೆಟ್ ಕೊಂತಿತ್ತೆ. ಅಂಚ ಐನ್ ತಿನ್ಪುನ ನನ.
ದಪ್ಪ ರೊಟ್ಟಿ.
ಗೈಸ್, ನಮ್ಮ ಇತ್ತೆ ರೈಲ್ವೆ ಸ್ಟೇಷನ್ಗೆ ಬರ್ತದ. ಅಕ್ಕನ ರೂಮ್ ಒಂಜಿ 5 ನಿಮಿಷ ಉಂಟು ನಡಪೆರಗ್. ಸೊ ಎನಕ್ಕ ಎನಕ್ಕನ ಫ್ರೆಂಡ್.
ಅವ್ವ, ಹೇ ಗೈಸ್, ಏನಾನಿತ್ತೆ ಅಕ್ಕ ಬಕ್ಕ ಫ್ರೆಂಡ್ ಒಂಜಿ ತಿಕ್ಕಿಗೆ ಬತ್ತೀರು. ಒಡೆಗೆ ಪಂಡ ಮುಲ್ಪದಲ್ಲಿ ರೈಲ್ವೆ ಟ್ರ್ಯಾಕ್ ಉಂಡು. ಅಂಚ ಭಯಂಕರ ಚಳಿ ಒಂದುಂಡು. ಇಂಕ್ಲ ನಡ್ತೊಂದು ಬತ್ತ ಇಂಚನೆ ತಿರ್ಕೊಂಡು. ಸೊ ಅಂಚ ಇತ್ತೆ ರೈಲ್ವೆ ಟ್ರ್ಯಾಕ್ ದಲ್ಪ ಪೋಂದುಲ್ಲ. ಎಂಕ್ಲೆ ಕಟೆ ಬತ್ತುತ್ತ ಟ್ರೈನ್ ಇರ್ತ ಸ್ಪೀಡ್ ಎಂಕಲೇನು ಇಲ್ಲ. ಇತ್ತೆ ಸೌಂಡ್ ಒಂದುಂಡು. ಅಲ್ಪ ಒಂಜಿ ಗೂಡ್ಸ್ ರೈಲ್ ನಿಂತದುಂಡು ಅಂಚಿ ಆಪೆ ಸೈಡ್. ಉಫ್, ಈ ಟೈಪ್ ಉಂಡು ತಲೆ ಪಟ್ಟೆ. ಅಕ್ಕಂದು ಸ್ಟೇಷನ್ ನಿಂತುಂಡ ಅವಳು ಮುಳು ಅಂಗಡಿ ಅಜ್ಜಿ. ಓಯ್ ಅಕ್ಕ, ಅಂಗಡಿ ಅಜ್ಜಿ ಮುಳು. ಗೈಸ್, ಎಂಕ್ಲಿತ್ತೆ ನೀರು ದಡಿಗೆ ಬರ್ತದ. 5 ರೂಪಾಯಿ ಪಂಡ ಒಂಜಿ can ನೀರಿಗೆ. ಫಿಲ್ಟರ್ ನೀರು ಅದಿಪ್ಪುಡು ಬದಲಿ. ಅಂಚ ಮೂಲ 5 ರೂಪಾಯಿ ಅಡ್ಡೋಡು, ಅಕ್ಕಡ 5 ರೂಪಾಯಿ ಇಜ್ಜ. ಅಂಚ ಫೋನ್ ಪೇ ಅನ್ಪರ ಹೋತಾಳು. ಅಂಚ ಇತ್ತೆ can full ನೀರು ಬರ್ಪುಂಡು. ಏತ್ ಬಂಗಂತಲೆ ಪರ ಪಿದಾಯಿ ಉರುಟು ಬರ್ತದೆ. ನಮ್ಮ ಹೊರಟು ನೀರು ಬಡ ಲೆಕ್ಕ ಚೆಲ್ಲುನ. ಎನ್ನ ಅಕ್ಕ ಬತ್ತಲು ಪಡ್ಪಲ್ತಲಿ.
ಎನ್ನಂತ ಇದದ.
ನಾನು ಆಟೋಮೆಟಿಕ್ ಆಫ್ ಆಪುಂಡಿಗೆ. 5 ರೂಪಾಯಿ ಮುಗಿತನಾಗ ಅಂಡ. ಹಾಂ, ಅಲ್ಲ, ನಿಮಿಷ ಆರ್ಪುಂಡು, ಅದೇ ನಿಮಿಷ. ಮುಚ್ಚಲು. ಇತ್ತೆ ಫುಲ್ ಬರ್ಪುಂಡ ಫುಲ್ಲು ಮನಿ ಜಂಕ ಇತ್ತೆ ಚೂರು ಬರ್ಪುಂಡು. ಅವು ದಿಂಜಡು ದಿಂಜ ಅದೇ.
Hey guys, good morning. ಇತ್ತೆ ಬೊಲ್ಪುಗು ಒಂಜಿ 7 ಗಂಟೆ ಆತನ. 7 ಗಂಟೆ ಲಕ್ಕದು ಇತ್ತೆ ಅಕ್ಕ ಪೋತು ಟಿಫಿನ್ ಮುಲ್ ಮಲ್ತುಜಲ್, ಹೋಟೆಲ್ ಹಿಡ್ದು ಪಾರ್ಸೆಲ್ ಪತ್ತಾತಲ್ಲ. ಅಂಚ ನಮ್ಮ ಊಡಂಡ ತಿನ್ರೆಗ್ ಸರಿ ಆಪುಂಡು. ಉಂದು ಬೇತೆಯವರತ ಒಂಥರ ಅತ್ ಕಂಫರ್ಟ್ ಆಪುಜಿ, ಬಟ್ ತಿನ್ನೋಡ ಆಯ್ತು. ಅಂಚ ರೂಮ್ಗೆ ಅಂತೂ ತಿನ್ಪುನ. ಸೊ ಆಯ್ತು, ಮತ್ತೆ ಕುಂತು ತಿರ್ಗೊತ್ತುಜಿ ಉಂಟು ಸುಮಾರು ಕಟ್ಟೆ. ಅಂಚ ಇತ್ತೆ ಚಾ ಪರೊಡು ಐಡ್ದೊಕ್ಕ ಬೊಕ್ಕ ದಾಬಸ್ಪೇಟೆ ಮಾತ ಪರುಂಡುಗೆ. ಸೊ ದಾದ ಮಾತ ತೋಜಿಪಾರ ಆಪುಂಡು ಗೊತ್ತುಜಿ. ಕೋಡೆಲ ಅಂಚನೆ ಶಾರ್ಟ್ ಆದುಂಡು ವೀಡಿಯೋ. ಅಂಚ ಕೋಡೆ ಮಂತುಜಿ, ಎಲ್ಲ ಕಂಟಿನ್ಯೂ ಮನ್ಪುಕ ಬಂದು ಅಂಚನೆ ಬಿಡ್ತನ. ಸೊ ಕೋಡೆ ದಿನದ ಒಟ್ಟಿಗೆ ಪಾಡ್ಗ. ಇಜಂಡ ಅವು ಪಾರ್ಟ್ 1 ಪಾರ್ಟ್ 2 ಇಂಚ ಅಕ್ಕ ನಡೆ ಪೋಯೆ ಪಾರ್ಟ್ 1 ಪಾರ್ಟ್ 2 ಮಂತುಂಟ ಅವು ಬೋರ್ಲಾವು. ಅದಕ್ಕೆ ಪಾರ್ಟ್ 1 ಉಂಟ ಪಾರ್ಟ್ 2 ಲ ತೂವೈರು. ಅಂಚ ಒಂಚೂರು ಲೆಂತ್ ಕಮ್ಮಿ ಮಂತತೆ ಮನ್ಪುವೆ ತುಕ.
ಗೈಸ್, ಇಡ್ಲಿ ಪತ್ತ ಬತ್ತದಲ್ಲ. ಸೊ ಮೂಜಿ ಇಡ್ಲಿಗ್ 50 ರೂಪಾಯಿಗೆ. ಚಟ್ನಿ ಉಂಡು, ಐದ್ ಬೊಕ್ಕ ಸಾಂಬಾರು ಉಂಡು. ಚಾ ಬರ್ದು ಬೊಕ್ಕ ತಿಕ್ವೆ. ಗೈಸ್, ಎಂಕ್ ಬಗ್ಗೆ ಲಾಗೆ ಅನ್ಪೆರ ಆಜಿತ್ತೆ. ನೈಟ್ ದ ವನಸ್ ತುಲಿ ನಿಗ್ಲೆ ತಿನ್ಪುನನೆ ತೋಜ್ಪಾವೊಂದುಲ್ಲೆ.
ಹೇ ಗಾಯ್ಸ್, ಯಾನಿನಿ 4 ಗಂಟೆಗೆ ಎತ್ತಿ ಇಲ್ಲಗ. ಎಂಕ್ ಸರಿಕಟ್ಟು ವೀಡಿಯೋನೇ ಮನ್ಪೆರೆ ಇಜ್ಜಿ. ಬನ್ನಗಲ ಐತಿ ಸುಸ್ತಾದಿತ್ತುಂಡು. ಅರ್ದ್ ಬೊಕ್ಕ ನೇಚರ್ದ ತೋಜಿಪೆರ್ಲತಿ ಧೂಳು ಮುರ್ಕುದು ಪೋದಿತ್ತುಂಡು. ದಾತಿನ ತೋಜಿಪವುನ ಬೊಕ್ಕ ಏರಿಯಲ್ಲ ಒಂಥರ ಗಲ್ಲಿ ಗಲ್ಲಿ ಅದ. ಇಂದು ವೀಡಿಯೋ ಮಂತುನ ಅಂತ ಕರೆಕ್ಟ್ ಬರ್ಪುಜಿ. ಬೊಕ್ಕ ವೀಡಿಯೋ ಮನ್ಪೆರ್ಲ ಆವೊಂದಿಜ್ಜಂಡ ಆತ್ ರಶ್ ಇತ್ತುಂಡು. ಇತ್ತೆ ಎಂತ ಫ್ರೀ ಬಸ್ ಅದ. ಸೊ ಅಂಚ ಇತ್ತೆ ಎತ್ತನಾತೆ 4 ಗಂಟೆಗೆ. ಸೊ ಅಂಚ ವೀಡಿಯೋಗೊಂಜಿ ಎಂಡಿಂಗ್ ಕೊರ್ಕ ಅಂದ್ ಅಂಡ್. ಸೊ ಅಂಚ ಇತ್ತೆ ಲಾಗ್ ಮಂತೊಂಡೆ. ಬೊಕ್ಕ ಅಕ್ಕನ ರೂಮ್ಡ್ ಮಾತ ನನ್ನ ಫ್ರೆಂಡ್ಸ್ ಮಾತ ಇತ್ತೆರತ, ಅಕ್ಲೆನ ಎದುರು ಹಿಂಗೆ ತುಳುಡು ಪಾತೆರೊಂದು ಲಾಗ್ ಮನ್ಪೆರೆ ಒಂಚೂರು ಮರ್ಯಾದೆ ಉಂಡು. ಸೊ ಅಂಚ ಅದೇನು ಲಾಗ್ ಮಂತಿಜಿ. ಉಂದು ಎನ್ನ ಅಕ್ಕ ಕೊರ್ನಿಂಕ್ ಚೂಡಿದಾರ್. ಸೊ ಐನೆ ಪಾಡೊಂದಿತ್ತೇನು. ಇಂಚ ಇನಿತ ಇನಿತಾತ್ ಕೋಡೆದ ಮುರಂದ ಪೂರ ಒಟ್ಟು ಸೇರ್ಸೋದು ಒಂಜಿ ಲಾಗ್, ಒಂಜಿ 5 ನಿಮಿಷದ ಲಾಗ್ ಉಂಡದನ್ನ. ಸೊ ಈ ಲಾಗನ ಇಡೆಗೆ ಎಂಡ್ ಮನ್ಪುಗ. ವೀಡಿಯೋ ಆಂಡ ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಮನ್ಪುಲೆ. ಓಕೆ, ಇನಿತ ವೀಡಿಯೋನು ಇಡೆಗೆ ಎಂಡ್ ಮನ್ಪೆ. Okay, take, bye.